ಯಾವುದೇ ವೆಹಿಕಲ್ ಪರ್ಚೇಸ್ ಮಾಡಿ 6 months guarantee.
ಓಕೆ
6 months ಬಿಟ್ಟು ಇನ್ ಕೇಸು ನಾನು ಕೊಟ್ಟಿರೋ ಗಾಡಿ ಅವ್ರಿಗೆ ಏನೋ ಬೇಡ ಅಂತ ಅನ್ಸಿದ್ರೆ 70% ವಾಪಸ್ ಕೊಟ್ಟು ತಗೋತೀನಿ.
okay
8,500 ಕಿಲೋಮೀಟರ್ ಓಡಿದೆ, ಒಬ್ಬರೇ ಓನರ್ ಗಾಡಿ, Insurance ಎಲ್ಲ ಇದೆ ಗಾಡಿಗೆ.
okay.
60,000 ಡಿಸ್ಕೌಂಟ್ ಕೊಡ್ತೀನಿ.
60,000 ಡಿಸ್ಕೌಂಟ್ ಅಲ್ಲಿ.
ಡಿಸ್ಕೌಂಟ್ ಅಲ್ಲಿ ಕೊಡ್ತೀನಿ 60,000.
ಹಾ, ಬರೀ 2,000.
ಬರೀ 2,000 ಕಿಲೋಮೀಟರ್ ಓಡಿದೆ, 2,000.
ಹಾ,
ಸುಮಾರು ಜನ ಕೇಳ್ತಾ ಇರ್ತೀರಾ ಸರ್ 30,000 ಬಜೆಟ್ ಅಲ್ಲಿ ಏನಾರ ಗಾಡಿ ಇದೆಯಾ ಅಂತ.
30,000. ಓಕೆ.
2013 ಮಾಡಲು 30,000 ರೂಪಾಯಿ ಮಾಡ್ಕೊಡ್ತೀನಿ ಸ್ನೇಹಿತರೆ.
ಹಾ, ಇದಕ್ಕೂ ಕೂಡ 6 ತಿಂಗಳು ಇಂಜಿನ್ ವ್ಯಾರಂಟಿ.
ಇದಕ್ಕೂ ಗ್ಯಾರಂಟಿ ಕೊಡ್ತೀನಿ.
ಓಕೆ. ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ರು? ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ಇನ್ನೊಂದು ಯೂಸರ್ ಬೈಕ್ ಶೋರೂಮಿಗೆ ಬಂದಿದ್ದೀವಿ. ಇದರ ವಿಡಿಯೋ ಕೂಡ ನಾನು ಮಾಡಾಕಿದ್ದೀನಿ. ಸೊ ಹಳೆ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನಮ್ ಜೊತೆ ಇವತ್ತು ರಾಮು ಅವರು ಇದ್ದಾರೆ. ಸೊ ನೋಡಿ, ಇವರ ಹೆಸರು SRISAIBIKEZONE ಅಂತ ಇದೆ. ಸೊ ನೋಡೋಣ, ಈ ಶೋರೂಮ್ ಬಂದ್ಬಿಟ್ಟು ವಿವಿ ಪುರಂ ಅಲ್ಲಿ ಇರೋದು. ಇನ್ನು ಒಳಗಡೆ ನೀವು ನೋಡ್ಬೇಕು, ತುಂಬಾ ಬೈಕ್ ಗಳಿದಾವೆ. ಸೊ ನಾವು ಇವಾಗ ಟೈಮ್ ವೇಸ್ಟ್ ಮಾಡದೆ ರಾಮು ಅವ್ರ ಹತ್ರ ಕೇಳೋಣ ಏನ್ ಪ್ರೈಸ್ ಅಲ್ಲಿ ಬೈಕ್ ಗಳು ಸಿಗ್ತಾವಂತ. Hi sir.
ಆಯ್ತು, Super super.
ಸರ್ ಹೇಗಿದ್ದೀರಾ?
ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಸಬ್ಸ್ಕ್ರೈಬರ್ ವಿಶ್ವಾಸ ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಓಕೆ ಓಕೆ okay sir.
ಬನ್ನಿ ಸರ್, ಒಳಗೆ ಹೋಗೋಣ. Okay sir, ನೋಡಿ, ನಮ್ಮ ಹತ್ರ ಮೈನ್ ಕಸ್ಟಮರ್ಗಳಿಗೆ ಏನು ಆಫರ್ ಕೊಡ್ತೀವಿ ಅಂದ್ರೆ,
ಹಾ,
ಯಾವುದೇ ವೆಹಿಕಲ್ ಪರ್ಚೇಸ್ ಮಾಡಿ 6 months guarantee
ಓಕೆ. ಏನಕ್ಕಂತ ಗ್ಯಾರಂಟಿ ಕೊಡ್ತೀರಾ ನೀವು?
ಇಂಜಿನ್ ಬಗ್ಗೆ. ಯಾಕಂದ್ರೆ Second hand ಗಾಡಿ ತಗೊಳ್ಬೇಕಾದ್ರೆ ಡೌಟ್ ಮೇಲೆ ಜನ ತಗೊಳ್ತಾರೆ.
Engine. ಓಕೆ
ಏನ್ ಅಯ್ಯೋ ತಗೊಂಡ್ಮೇಲೆ ಹಿಂಗ್ ಪ್ರಾಬ್ಲಮ್ ಆಯ್ತು, ಹಂಗ್ ಪ್ರಾಬ್ಲಮ್ ಆಯ್ತು, 90% ಜನ ಹೇಳ್ತಾರೆ.
ಓಕೆ
ನಮ್ಮ ಗಾಡಿ 6 ತಿಂಗಳು ಗ್ಯಾರಂಟಿ ಕೊಡ್ತೀವಿ.
ಓಕೆ
6 ತಿಂಗಳಲ್ಲಿ ಪ್ರಾಬ್ಲಮ್ ಬರ್ಲಿಲ್ಲ ಅಂದ್ರೆ ಫ್ಯೂಚರು ಬರಲ್ಲ ಅಂತ ಅರ್ಥ.
ಓಕೆ
ಸರ್, ಸೆಕೆಂಡ್ ಹ್ಯಾಂಡ್ ಗಾಡಿನ ಯಾರೋ ತಗೊಂಡೋದ್ರೆ 2 ದಿನದಲ್ಲಿ ಹೇಳ್ತಾರೆ ಅದರ ಯೋಗ್ಯತೆ ಏನು ಅಂತ.
ಓಕೆ
2 ಡೇಸ್ ಅಲ್ಲಿ ಹೇಳ್ತಾರೆ. ನಾನು 6 months ಕೊಡ್ತೀನಿ, ನನ್ನ ಗಾಡಿ ಇಂಜಿನ್ ಸೂಪರ್ ಆಗಿರುತ್ತೆ, ಅವ್ರು ಆರಾಮಾಗಿರ್ತಾರೆ.
ಓಕೆ
6 months ಬಿಟ್ಟು ಇನ್ ಕೇಸು ನಾನು ಕೊಟ್ಟಿರೋ ಗಾಡಿ ಅವ್ರಿಗೆ ಏನೋ ಬೇಡ ಅಂತ ಅನ್ಸಿದ್ರೆ 70% ವಾಪಸ್ ಕೊಟ್ಟು ತಗೋತೀನಿ.
okay
10 ರೂಪಾಯಿ ಕೊಟ್ಟು ತಗೊಂಡಿರ್ತಾರೆ ಸರ್, 3 ರೂಪಾಯಿ ಲಾಸ್ ಆಗುತ್ತೆ ಸರ್, 7 ರೂಪಾಯಿ ವಾಪಸ್ ಕೊಡ್ತೀನಿ ಸರ್.
okay. ಹಾ ಹಾ, Okay sir.
15,000 kilometre ಓಡಿಸ್ಕೊಂಡ್ ಬಂದ್ ಕೊಟ್ಟರು ವಾಪಸ್ ತಗೋತೀನಿ.
6.
6 months ಅನ್ನೋದು ನಿಮ್ಗೆ ಒಂದು ಟೈಮ್ ಪೀರಿಯಡ್. ಆ ಟೈಮ್ ಪೀರಿಯಡ್ ಏನಕ್ಕೆ ಕೊಡ್ತಾ ಇದೀನಿ ಅಂದ್ರೆ, 6 ತಿಂಗಳೊಳಗೆ ನಿಮ್ಗೆ ಗಾಡಿ ಬೇಡ ಅಂದ್ರೆ 70 ಭಾಗ ವಾಪಸ್ ಕೊಡ್ತೀನಿ ಅಂತ ಅರ್ಥ.
ಓಕೆ ಓಕೆ.
6 ತಿಂಗಳು ಬಿಟ್ಟು ಬಂದು ಗಾಡಿ ವಾಪಸ್ ತಗೋತೀನಿ, ಇಷ್ಟು ಅಮೌಂಟ್ ನಿಮ್ಗೆ ವಾಪಸ್ ಬರುತ್ತೆ ಅಂತ ಗ್ಯಾರಂಟಿ ಕೊಡ್ತಾರೆ ಇದಕ್ಕೆ.
ಹಾ, ಬಟ್ಟು ಓಕೆ ಸರ್.
15,000 ಕಿಲೋಮೀಟರ್ ಓಡಿಸ್ಬಿಟ್ಟು ನನ್ನ ಗಾಡಿನ ನಿಮಗೆ ಏನನ್ನ ಬೇಡ ಅಂತ ಅನ್ಸರೆ ನಾನ್ ತಗೋತೀನಿ.
ಹಾ, ಓಕೆ
ಕಾರಣ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ವಿಶ್ವಾಸ ಅಂದ್ರೆ, 6 ತಿಂಗಳು ನೀವು ನನ್ನ ಗಾಡಿ ಇಟ್ಕೊಂಡ್ರಿ ಅಂದ್ರೆ 5 ವರ್ಷ ನೆಮ್ಮದಿಯಾಗಿ ಇಟ್ಕೋತೀರಾ.
ಓಕೆ
5 ವರ್ಷ ಆದ್ಮೇಲೆ ಸಾಕು, ತಿರ್ಗಾ ತಗೊಂಬಂದ್ ನನಗೆ ಕೊಡಿ, ಬೇರೆ ಗಾಡಿ ತಗೊಂಡೋಗಿ.
okay
ನಾವು ರೀಸೈಕಲ್ ಆಗಬೇಕು ಬಿಸ್ನೆಸ್, ಯಾವ್ದು ಒಂದೇ ಗಾಡಿ ಇಟ್ಕೊಂಬಾರ್ದು.
ಓಕೆ
5 years ನನ್ನ ಗಾಡಿ ಆರಾಮಾಗಿ ಇಟ್ಕೊಳ್ಳಿ, ರೀಸೈಕಲ್ ಮಾಡಿ.
ಓಕೆ
ಈ ಗ್ಯಾರಂಟಿ ವಾರಂಟಿ ನಾನು ಕೊಡ್ತೀನಿ.
ಸರ್, ಇವಾಗ ಯಾವ ಗಾಡಿಯಿಂದ ತೋರಿಸ್ತೀರಾ ಇವತ್ತು?
ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಸರ್.
Okay sir.
ಇದು ನಮ್ಮ ಮನೆ ದೇವರು
ಓಕೆ.
ಇಲ್ಲಿಂದನೇ ಸ್ಟಾರ್ಟ್ ಆಗೋಣ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ ಅಲ್ಲ, ಅದಕ್ಕೆ ಇದಕ್ಕೋಸ್ಕರನೇ.
ಓಕೆ.
ಸರ್ ನೋಡಿ ಸರ್, ಇದು 2023 ಮಾಡಲು ಏಪ್ರಿಲಿಯಾ 160.
ಓಕೆ.
ಸುಮಾರು ಜನ ಯೂತ್, ಯಂಗ್ಸ್ಟರ್ಗಳು, ಅಂದ್ರೆ ಕಾಲೇಜ್ ಯೂತ್ಗಳು ಸರ್, ಏಪ್ರಿಲ್ ಸುಮಾರು ಒಂದು 20-30 ಎನ್ಕ್ವೈರಿ ಬಂದೈತೆ ನನಗೆ.
ಓಕೆ. ಓಕೆ. ಹಾ.
ಸರ್ ಏಪ್ರಿಲಿಯಾ ಇದೆಯಾ, ಏಪ್ರಿಲಿಯಾ ಇದೆಯಾ ಅಂತ.
ಓಕೆ.
ಅವ್ರು ಕೇಳಿದಾಗ ಗಾಡಿ ಇರಲಿಲ್ಲ. ಇವಾಗ ಗಾಡಿ ಸ್ಟಾಕ್ ಇದೆ. 8,500 ಕಿಲೋಮೀಟರ್ ಓಡಿದೆ, ಒಬ್ಬರೇ ಓನರ್ ಗಾಡಿ, ಇನ್ಶೂರೆನ್ಸ್ ಎಲ್ಲ ಇದೆ ಗಾಡಿಗೆ.
ಓಕೆ. ಓಕೆ.
2023 ಮಾಡಲು ಡಿಸೆಂಬರ್ ವೆಹಿಕಲ್.
ಓಕೆ.
ಶೋರೂಮ್ ಅಲ್ಲಿ 1,86,000 ರೂಪಾಯಿ ಹೊಸ ಗಾಡಿ.
ಓಕೆ.
ನಾನು ನಿಮಗೆ ಇದನ್ನ 60,000 ಡಿಸ್ಕೌಂಟ್ ಅಲ್ಲಿ ಕೊಡ್ತೀನಿ.
60,000 ಡಿಸ್ಕೌಂಟ್ ಅಲ್ಲಿ.
ಡಿಸ್ಕೌಂಟ್ ಅಲ್ಲಿ ಕೊಡ್ತೀನಿ 60,000.
ಓಕೆ.
ಒಂದು ವರ್ಷ 4 ತಿಂಗಳು ಹಳೇದು ಅಷ್ಟೇ.
ಅಷ್ಟೇ.
ಓಕೆನಾ?
ಹಾ.
8,500 ಓಡಿದೆ, 1,25,000 ರೂಪಾಯಿ ರೇಂಜಲ್ಲಿ ಕೊಡ್ತೀನಿ, ಬಂದು ತಗೊಂಡೋಗಿ ಸ್ನೇಹಿತರೆ.
Okay sir, next sir.
ಇದು 2024 ಮಾಡಲು Dio DX digital meter ಗಾಡಿ.
Okay. Okay sir.
ಓಕೆನಾ?
ಹಾ.
ಡಿಜಿಟಲ್ ಮೀಟರ್ ಗಾಡಿ, 2024 ಮಾಡಲು, 4,235 ಕಿಲೋಮೀಟರ್ ಓಡಿದೆ ಅಷ್ಟೇ, ಜೆನ್ಯೂನ್.
ಹಾ. ಓಕೆ. ಅಷ್ಟೇ. ನಾಲ್ಕು. ಓಕೆ.
4,235 ಕಿಲೋಮೀಟರ್ ಓಡಿದೆ, ಒಬ್ಬರೇ ಓನರು, ಇನ್ಶೂರೆನ್ಸು ಎಲ್ಲ ಇದೆ ಗಾಡಿಗೆ.
ಹಾ. ಓಕೆ. ಹಾ.
ಗಾಡಿ ಮಾತ್ರ ನೀಟ್ ಗಾಡಿ. ಗಾಡಿ ಕಂಡೀಷನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಶೋರೂಮ್ ಅಲ್ಲಿ ಹೊಸ ಗಾಡಿ ತಗೊಂಡ್ರೆ ಯಾವ ತರ ಫೀಲ್ ಇರುತ್ತೋ ಆ ಫೀಲ್ ಇರುತ್ತೆ.
ಹೌದು. ಓಕೆ.
ಕಂಪ್ಲೀಟ್ ನಮ್ಮ ಹತ್ರ ನೀವು ಗಾಡಿ ಪರ್ಚೇಸ್ ಮಾಡಿದ್ರೆ ನಮ್ಮ ಕಡೆಯಿಂದನೇ ಸರ್ವಿಸ್ ಆಗಿರುತ್ತೆ ಗಾಡಿ.
ಓಕೆ.
2,500 ಕಿಲೋಮೀಟರ್ ವರೆಗೂ ನೀವು ಏನು ಮಾಡಂಗಿಲ್ಲ.
ಹಾ.
ಇಲ್ಲಿಂದ ಗಾಡಿ ಪರ್ಚೇಸ್ ಮಾಡಿದ್ಮೇಲೆ 2,500 ಕಿಲೋಮೀಟರ್ ಓಡಿಸಿದ್ಮೇಲೆ ನೀವು ಸರ್ವಿಸ್ ಮಾಡಿಸ್ಬೇಕು.
ಓಕೆ.
ಅಲ್ಲಿವರೆಗೂ ನಾವೇ ಮಾಡಿಸ್ಕೊಟ್ಟಿರ್ತೀವಿ.
Okay sir.
ಸ್ನೇಹಿತರೆ, ಇದು 2023 ಮಾಡಲು, 4,000 ಕಿಲೋಮೀಟರ್ ಓಡಿದೆ.
ಹಾ. 4,000.
23 ಅಕ್ಟೋಬರ್, ಬರೀ 4,000 ಕಿಲೋಮೀಟರ್ ಓಡಿದೆ.
ಓಕೆ. ಹಾ.
ಸಿಂಗಲ್ ಓನರು, ಇನ್ಶೂರೆನ್ಸು ಎಲ್ಲ ಇದೆ ಸ್ನೇಹಿತರೆ.
ಓಕೆ. ಹಾ.
ಇದು ಓಡಿರೋದು ಬಂದು ಬರೀ 4,000.
ಓಕೆ.
ಬೆಲೆ ಹೇಳ್ತಾ ಇರೋದು ಬಂದು 86, ಫೈನಲ್ ಆದ್ರೆ 82.
ಹಾ. ಓಕೆ.
82,000 ರೂಪಾಯಿ ಗಾಡಿ ಕೊಡ್ತೀನಿ. ಇದೇ ಫೈನಲ್ ರೇಟ್ ಸ್ನೇಹಿತರೆ.
Okay sir, next.
ಇದು 2022 ಎಂಟಾರ್ಕು.
Ntorq.
ಸುಮಾರು ಜನ ಕೇಳ್ತಾ ಇರ್ತೀರಾ ಎಂಟಾರ್ಕ್ ಇದೆಯಾ, ಎಂಟಾರ್ಕ್ ಇದೆಯಾ ಅಂತ.
ಓಕೆ.
ಇದು 22 ಮಾಡಿದ್ದು.
ಹಾ.
ಈ ಗಾಡಿ ಬೆಲೆ ಹೇಳ್ತಾ ಇರೋದು ಬಂದು ನಿಮ್ಗೆ 82.
ಓಕೆ.
ವ್ಯಾಪಾರ ಕೂತ್ಕೊಂಡ್ರೆ 75, 76 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
Okay sir.
ಇದು ಪರ್ಲ್ ಇಗ್ನೇಷನ್ ಬ್ಲೂ ಅಂತಾರೆ.
ಹಾ.
ಇದು ನಿಮಗೆ ಸ್ಪೆಷಲ್ ಕಲರ್ ಇದು.
ಹಾ.
ಈ ಕಲರ್, ಈ ಬ್ಲೂ ಆ ಬ್ಲೂ ಸ್ವಲ್ಪ ಡಿಫ್ರೆಂಟ್ ಕಲರ್ ಇದು.
ಓಕೆ.
ಇದು 3,200 ಕಿಲೋಮೀಟರ್ ಓಡಿದೆ.
3,200 ಕಿಲೋಮೀಟರು.
ಹೌದು, 3,200 ಕಿಲೋಮೀಟರ್ ಓಡಿದೆ.
ಹಾ.
2023 ಮಾಡಲು, ಸಿಂಗಲ್ ಓನರು, 87,000 ಬೆಲೆ ಹೇಳ್ತಾ ಇರೋದು.
ಹಾ.
82 ರೇಂಜಲ್ಲಿ ಕೊಡ್ತೀನಿ.
Okay sir.
ಗಾಡಿ ತುಂಬಾ ಚೆನ್ನಾಗಿದೆ, ಬರೀ 3,000 ಓಡಿದೆ, 2023 ಮಾಡಲು.
ಓಕೆ.
ಸ್ನೇಹಿತರೆ, ಇದು ಬಂದು ಎಂಟಾರ್ಕ್ ಇದು.
ಹಾ.
ಸುಮಾರು ಜನ ಕೇಳ್ತಾ ಇರ್ತೀರಾ, ಯಾಕಂದ್ರೆ ಇವಾಗೆಲ್ಲ ಯೂತ್ ಎಲ್ಲ ನಿಮ್ಗೆ ಅದನ್ನೇ ಲೈಕ್ ಮಾಡ್ತೀರಾ.
ಓಕೆ.
ಕಂಪ್ಲೀಟ್ ಇದು 23, 24, 24, 24, 23.
ಓಕೆ.
ಟೋಟಲ್ ಒಂದೇ ಸತಿ ನಾಲ್ಕು ಗಾಡಿ ತೋರಿಸ್ತಾ ಇದೀನಿ ನಿಮಗೆ.
ಓಕೆ.
24, 23, 22, 20.
ಓಕೆ. ಹಾ.
1639 ಬಂದು 2024 ಮಾಡಲು, 1639 ಗಾಡಿ ನಂಬರು.
ಹಾ. ಓಕೆ.
ಇದು ಬಂದು 2024 ಮಾಡಲು, ಬರೀ 2,000 ಕಿಲೋಮೀಟರ್ ಓಡಿದೆ.
ಹಾ. ಬರೀ 2,000.
2,000 ಓಡಿರೋದು, 2,000 ಕಿಲೋಮೀಟರ್.
ಹಾ.
ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 1 ಲಕ್ಷ ರೂಪಾಯಿ ಬೆಲೆ ಹೇಳ್ತಾ ಇರೋದು.
ಹಾ.
95, 96 ಈ ಬೆಲೆ ಕೊಡ್ತೀನಿ.
ಹಾ.
ಶೋರೂಮ್ ಅಲ್ಲಿ ನಿಮಗೆ 1.20 ಇದೆ.
ಓಕೆ.
2,000 ಓಡಿದೆ, 25-30 ಸಾವಿರ ಡಿಸ್ಕೌಂಟ್ ನಾನು ಕೊಡ್ತೀನಿ ನಿಮಗೆ.
ಓಕೆ.
2,000 ಓಡಿದೆ.
Okay sir.
ಸ್ನೇಹಿತರೆ, ಅದು 2024 ಮಾಡಲು, 6,000 ಕಿಲೋಮೀಟರ್ ಓಡಿದೆ.
6,000.
6,000 ಕಿಲೋಮೀಟರ್ ಓಡಿರೋದು.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ.
ಹಾಂ.
98 ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, 90, 92ಕ್ಕೆ ವ್ಯಾಪಾರ ಆಗುತ್ತೆ.
ಹಾಂ. Okay sir.
ಇದು 2023 ಮಾಡಲು, 8,500 ಕಿಲೋಮೀಟರ್ ಓಡಿದೆ.
ಓಕೆ.
ಕ್ಯಾಪ್ಟನ್ ಅಮೆರಿಕಾ ಅಂತ ಕರೀತಾರೆ.
ಹಾಂ.
ಆಕ್ವಾ ಎಡಿಷನ್.
ಹಾಂ.
2023 ಮಾಡಲು, 8,500 ಕಿಲೋಮೀಟರ್ ಓಡಿದೆ. ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 92, 85, 86 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಓಕೆ. Okay sir.
ಅದು ಸೇಮ್ 2024 ಮಾಡಲು, ಅದು 7,000 ಕಿಲೋಮೀಟರ್ ಓಡಿದೆ.
ಹಾಂ.
ಆ ಗಾಡಿ ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 1 ಲಕ್ಷ ರೂಪಾಯಿ.
ಹಾಂ.
94, 95 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ.
ಓಕೆ.
ಇದು Dominar 400.
Dominar 400.
Dominar 400 ಬರೀ 4,000 ಕಿಲೋಮೀಟರ್ ಓಡಿದೆ.
ಬರೀ ನಾಲ್ಕಕ್ಕೆ. ಹಾಂ.
4,000 ಕಿಲೋಮೀಟರ್ ಓಡಿರೋದು.
ಓಕೆ.
ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು 240, 2,40,000 ರೂಪಾಯಿ.
240.
ನಾನು ನಿಮಗೆ 2020ಯಿಂದ 25 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಹಾಂ.
ಬರೀ 4,000 ಕಿಲೋಮೀಟರ್ ಅಷ್ಟೇ ಓಡಿರೋದು.
ಸಿಂಗಲ್ ಓನರು.
2023, ಒಬ್ಬರೇ ಓನರ್.
23. ಓಕೆ.
99% ನನ್ನ ಹತ್ರ ಇರೋ ಗಾಡಿಗಳೆಲ್ಲ ಸಿಂಗಲ್ ಓನರ್ ಗಾಡಿಗಳೇ.
ಹಾಂ.
ಸೆಕೆಂಡ್ ಓನರ್ ಗಾಡಿಗಳಂದ್ರೆ ನಾನು ಕೊಟ್ಟರೆ ಕಸ್ಟಮರ್ ನನಗೆ ಎಕ್ಸ್ಚೇಂಜ್ ಮೇಲೆ ಕೊಡ್ತಾರಲ್ಲ, ಆ ಗಾಡಿ ಸೆಕೆಂಡ್ ಓನರ್ ಆಗಿರ್ತವೆ.
ಆವಾಗ ಸೆಕೆಂಡ್ ಆಗಿ.
ಬಟ್ ಅದು ಸೂಪರ್ ಆಗಿರುತ್ತೆ.
ಹಾಂ.
ನನ್ನ ಗಾಡಿ 5 ವರ್ಷ ನೆಮ್ಮದಿ ಆಗಿರ್ತೀರಾ ಸ್ನೇಹಿತರೆ.
ಓಕೆ. ಓಕೆ.
ಇದು ಡ್ಯೂಕ್ 125 cc ಇದು.
ಓಕೆ.
ಸುಮಾರು ಜನ ಕೇಳ್ತಾ ಇರ್ತೀರಾ 125 ಅಂತ.
ಹಾಂ.
ಇದು 125, ಇದು 2019 ಮಾಡಲು.
ಓಕೆ.
1,20,000 ಬೆಲೆ ಹೇಳ್ತಾ ಇರೋದು.
ಹಾಂ.
120, 120 ಬೆಲೆ ಹೇಳ್ತಾ ಇರೋದು.
Okay.
1,05,000 ರೂಪಾಯಿಂದ 1,10,000 ರೂಪಾಯಿ ರೇಂಜಲ್ಲಿ ಆಗುತ್ತೆ. ಬಂದು ತಗೊಂಡೋಗಿ ಸ್ನೇಹಿತರೆ.
Okay sir.
Okay ಸ್ನೇಹಿತರೆ, ಇದು Duke 2015 model.
2015 model.
Duke 200.
Okay.
1,30,000 ಬೆಲೆ ಹೇಳ್ತಾ ಇರೋದು.
ಹಾಂ.
130. ಗಾಡಿ ತುಂಬಾ ಚೆನ್ನಾಗಿದೆ, ನೀಟ್ ಗಾಡಿ.
Okay.
ಸೆಕೆಂಡ್ ಓನರ್ ಗಾಡಿ ಇದು, ಎರಡನೇ ಓನರ್ ಗಾಡಿ ಇದು.
ಓಕೆ.
ಬೆಲೆ ಹೇಳ್ತಾ ಇರೋದು ಬಂದು 1.30. ನಿಮ್ಗೆ ವ್ಯಾಪಾರ ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸ್ನೇಹಿತರೆ. 1,15,000ರಿಂದ 1,20,000 ರೇಂಜಲ್ಲಿ ಗಾಡಿ ಮಾಡಿಸ್ಕೊಡ್ತೀನಿ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ, ನೆನ್ಸ್ಕೊತೀರಾ ಸ್ನೇಹಿತರೆ.
Okay, next sir.
ಸ್ನೇಹಿತರೆ, ಇದು ತುಂಬಾ ಹಳೆ ಮಾಡಲ್ ಗಾಡಿ.
ಹಾಂ.
ಸುಮಾರು ಜನ ಕೇಳ್ತಾ ಇರ್ತೀರಾ, ಸರ್ 30,000 ಬಜೆಟ್ ಅಲ್ಲಿ ಯಾವ್ದಾರ ಗಾಡಿ ಇದೆಯಾ ಅಂತ.
30,000. ಓಕೆ.
2013 ಮಾಡಲು, 30,000 ರೂಪಾಯಿ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ.
ಹಾಂ. ಇದಕ್ಕೂ ಕೂಡ 6 ತಿಂಗಳು ಇಂಜಿನ್ ವ್ಯಾರಂಟಿ.
ಇದಕ್ಕೂ ಗ್ಯಾರಂಟಿ ಕೊಡ್ತೀನಿ.
ಓಕೆ.
ನನ್ನ ಆಫೀಸಲ್ಲಿ ಎನಿ ವೆಹಿಕಲ್ ಪರ್ಚೇಸ್ ಮಾಡಿ ನೀವು, ಅದು ನಿಮ್ಗೆ ಆ ಬೆಲೆ ಸಿಗುತ್ತೆ.
ಹಾಂ.
ಯಾವ ಕಾರಣಕ್ಕೂ ನಿಮ್ಗೆ ಕನ್ಫ್ಯೂಸ್ ಮಾಡಕ್ ಹೋಗಲ್ಲ.
Okay sir.
ನೆಕ್ಸ್ಟ್ ಬಂದು ನಿಮ್ಗೆ NS 200.
NS 200.
NS 200 ಬಂದು 2015 ಮಾಡಲು, 12 ಮಾಡಲು.
ಓಕೆ.
55, 56 ಕೊಡ್ತೀನಿ ಸ್ನೇಹಿತರೆ.
55, 56 ಕೊಡ್ತೀವಿ.
55, 56ಕ್ಕೆ ಫೈನಲ್ ಆಗುತ್ತೆ.
ಹಾಂ.
ಗಾಡಿ ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 62,000 ರೂಪಾಯಿ. 55, 56 ಮಾಡಿಸ್ಕೊಡ್ತೀನಿ. ಗಾಡಿ ಚೆನ್ನಾಗಿದೆ ಸ್ನೇಹಿತರೆ.
Okay sir.
ಇದು 2023 ಲೇಟೆಸ್ಟ್ ಮೀಟರ್ ನೋಡಿ.
Next. ಹಾಂ.
ಲೇಟೆಸ್ಟ್ ಮೀಟರ್, ಲೇಟೆಸ್ಟ್ ಹೆಡ್ಲೈಟ್ ಇದು.
ಓಕೆ.
ಇದು ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 2023 ಮಾಡಲಾಗಿರೋದ್ರಿಂದ ನಿಮಗೆ ಬೆಲೆ ಹೇಳ್ತಾ ಇರೋದು ಬಂದು 1,50,000 ರೂಪಾಯಿ ಬೆಲೆ ಹೇಳ್ತಾ ಇರೋದು.
Okay.
150, Single owner.
Single owner. Okay.
ಬೆಲೆ ಹೇಳ್ತಾ ಇರೋದು 1,50,000 ರೂಪಾಯಿ.
ಹಾಂ.
140ಯಿಂದ 145 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ.
Okay sir.
ಇದು NS 125, 2024 ಮಾಡಲು.
Okay sir.
2024 ಮಾಡಲು NS 125, 8,500 kilometre ಓಡಿದೆ.
ಹಾಂ.
ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾಂ.
1,15,000 ಬೆಲೆ ಹೇಳ್ತಾ ಇರೋದು.
ಹಾಂ.
ವ್ಯಾಪಾರ ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. 1,10,000 ರೂಪಾಯಿ, 1,05,000 ರೂಪಾಯಿ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ಚೆನ್ನಾಗಿದೆ ಸ್ನೇಹಿತರೆ.
Okay, next sir.
ಇದು Pulsar 150 cc, 2021 ಮಾಡಲು.
ಹಾಂ.
2021, ಒಬ್ಬರೇ ಓನರು.
ಹಾ. ಒಬ್ಬರೇ.
9,500 ಕಿಲೋಮೀಟರ್ ಓಡಿದೆ.
9.5.
9,500 ಕಿಲೋಮೀಟರ್ ಓಡಿದೆ. ಬೆಲೆ ಹೇಳ್ತಾ ಇರೋದು ಬಂದು 88. 84, 85 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
84, 85.
84, 85 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
Okay sir, next.
ಸ್ನೇಹಿತರೆ, ಇದು 2019 ಮಾಡಲು, ಬರೀ 15,000 ಕಿಲೋಮೀಟರ್ ಓಡಿದೆ. 19 ಮಾಡಲು, 66 ಬೆಲೆ ಹೇಳ್ತಾ ಇರೋದು. 61, 62 ಮಾಡಿಸ್ಕೊಡ್ತೀನಿ. 19 ಮಾಡಲು. ಸ್ನೇಹಿತರೆ, ಇದು ಅವೆಂಜರ್ ಗಾಡಿ. ಅವೆಂಜರ್ ಗಾಡಿ ಬಂದು ನಿಮ್ಗೆ 2016 ಮಾಡಲು, 58 ಹೇಳ್ತಾ ಇರೋದು. ಫೈನಲ್ ನಿಮ್ಗೆ 55ಕ್ಕೆ ಮಾಡಿಸ್ಕೊಡ್ತೀನಿ.
55.
2016 ಮಾಡಲು ಪಲ್ಸರ್ 220. ಸ್ನೇಹಿತರೆ, ಅದು ಅಲ್ಲಿರೋದು ಎಲ್ಲ ಇದು ಓಲಾ ಗಾಡಿ. ಓಲಾ ಗಾಡಿ ಬಂದು ನೀವು ಓಡಿರೋದು ಬರೀ 8,000 ಕಿಲೋಮೀಟರ್. ಎಲೆಕ್ಟ್ರಿಕ್ ವೆಹಿಕಲ್ ಅದು. ನಾನ್ ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ 75. 8,000 ಕಿಲೋಮೀಟರ್ ಓಡಿರೋದು. 75,000 ಹೇಳ್ತಾ ಇದ್ದೀನಿ, 70 ಕೊಡ್ತೀನಿ. 2022 ಮಾಡಲು ಓಲಾ S1 Pro.
Okay sir.
ಆಮೇಲೆ I cube ಇದೆ. I cube white colour ಗಾಡಿ ಇದೆ, ಸರ್ವಿಸ್ ಬಿಟ್ಟಿದ್ದೀನಿ. 55,000 ಕಿಲೋಮೀಟರ್ ಓಡಿದೆ. 2021 ಮಾಡಲು, 50,000 ರೂಪಾಯಿ ಕೊಡ್ತೀನಿ.
50,000 ಮಾಡ್ಕೊಡ್ತೀರಾ?
50,000 ರೂಪಾಯಿ ಕೊಡ್ತೀನಿ. 50,000 ಕಿಲೋಮೀಟರ್ ಓಡಿದೆ, ಗಾಡಿ ಚೆನ್ನಾಗಿದೆ, 50,000 ಕೊಡ್ತೀನಿ. ಬಟ್ ಎಲೆಕ್ಟ್ರಿಕ್ ಗಾಡಿಗಳಿಗೆ ಗ್ಯಾರಂಟಿ ಕೇಳಬೇಡಿ, ಅವೆಲ್ಲ ಶೋರೂಮ್ಗೆ ಹೋಗ್ಬೇಕು. ಅದು ನಮ್ಮ ಅಂಡರಲ್ಲಿ ಇಲ್ಲ. ಓಕೆ, ಓನ್ಲಿ ಪೆಟ್ರೋಲ್ ವೆಹಿಕಲ್ ಮಾತ್ರ ಗ್ಯಾರಂಟಿ ಇರೋದು.
ಸರ್, ನಿಮ್ಮ ಹತ್ರ ಲೋನ್ಗಳು ಸಿಗತ್ತಾ?
ಹೌದು, ಲೋನ್ ಸಿಗುತ್ತೆ. ಅದು ಮಿನಿಮಮ್ ಡೌನ್ ಪೇಮೆಂಟ್ 15ರಿಂದ 20,000 ರೂಪಾಯಿ. ಮ್ಯಾಕ್ಸಿಮಮ್ ಡೌನ್ ಪೇಮೆಂಟ್ ನಿಮ್ಗೆ 50ರಿಂದ 70,000 ರೂಪಾಯಿ. ಮಿನಿಮಮ್ ಡೌನ್ ಪೇಮೆಂಟ್ ಅಂದ್ರೆ ನಿಮಗೆ ಸ್ಕೂಟರ್ಸು 125, 150 cc ಒಳಗೆ. 200 cc ಮೇಲೆ ನೀವು ತಗೊಂಡ್ರಿ ಅಂದ್ರೆ ಅದು ಮಿನಿಮಮ್ ಡೌನ್ ಪೇಮೆಂಟ್ 35, 40 ಈ ತರ ಬರ್ತಾ ಇರ್ತವೆ. ನನ್ನ ಪ್ರಕಾರ ನೀವು 20ರಿಂದ 25,000 ಮಾಡಿ, ಎನಿ ವೆಹಿಕಲ್ ನಿಮ್ಗೆ ಲೋನ್ ಬರೋ ಥರ ಮಾಡಿಸ್ಕೊಡ್ತೀನಿ. ಬಟ್ ಲೋನ್ ಬೇಕು ಅಂದ್ರೆ CIBIL mandatory sir. CIBIL perfect ಆಗಿದ್ರೆ ಮಾತ್ರ ಲೋನ್ ಸಿಗುತ್ತೆ. ಸಿಬಿಲ್ ಇಲ್ಲ ಅಂದ್ರೆ ಇದು ಸಿಗಲ್ಲ. ನೀವು ಕರ್ನಾಟಕದಲ್ಲಿ ಎಲ್ಲಾನ ಯಾಗಿರಿ, ನೋ ಪ್ರಾಬ್ಲಮ್. ಬೆಂಗಳೂರು ಅಡ್ರೆಸ್ ತಗೊಂಬನ್ನಿ, ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ ಸರ್, ನೆಕ್ಸ್ಟ್ ಗಾಡಿ ಸರ್.
ಇದು 2023 ಮಾಡ್ಲು. ಬರೀ 7,000 ಕಿಲೋಮೀಟರ್ ಓಡಿದೆ ಗಾಡಿ.
ಬರೀ 7,000 ಕಿಲೋಮೀಟರ್.
ಬರೀ 7,000 ಕಿಲೋಮೀಟರ್. Suzuki Access 125 cc. 85 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
85.
90,000 ಬೆಲೆ ಹೇಳ್ತಾ ಇರೋದು, 85 ಗಾಡಿ ಕೊಟ್ಬಿಡ್ತೀನಿ ಸ್ನೇಹಿತರೆ.
Okay sir.
ಇದು 2024 ಮಾಡ್ಲು. 1 ಲಕ್ಷ ರೂಪಾಯಿ ಹೇಳ್ತಾ ಇರೋದು. 97 ಕೊಡ್ತೀನಿ.
97ಕ್ಕೆ.
5,000 ಕಿಲೋಮೀಟರ್ ಓಡಿದ್ದು, ಡಿಸ್ಕ್ ಬ್ರೇಕ್ ಗಾಡಿ.
Okay sir.
97 ಕೊಡ್ತೀನಿ, ಗಾಡಿ ತಗೊಂಡೋಗಿ ಸ್ನೇಹಿತರೆ, ಗಾಡಿ ಚೆನ್ನಾಗಿದೆ.
ಗಾಡಿ ಚೆನ್ನಾಗಿ.
ಸ್ನೇಹಿತರೆ, ಇದು ಬರೀ 2,000 ಕಿಲೋಮೀಟರ್ ಓಡಿರೋದು.
2,000.
ಜೆನ್ಯೂನ್ 2,000. 2024 ಮಾಡ್ಲು. ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಎಲ್ಲೂ ಸ್ಕ್ರಾಚಸ್ ಕೂಡ ಕಾಣ್ತಿಲ್ಲ, ಗಾಡಿ ಸೂಪರ್ ಆಗಿದೆ.
ನೀಟ್ ಆಗಿದೆ. ನಮ್ಮ ಹತ್ರ 99% ಎಲ್ಲ ಗಾಡಿಗಳು ಚೆನ್ನಾಗಿರ್ತವೆ. ಕಾರಣ ಏನಪ್ಪಾ ಅಂದ್ರೆ ಸಣ್ಣ ಸ್ಕ್ರಾಚಸ್ ಇದ್ರು ನಾವು ಕೊಡಲ್ಲ ಕಸ್ಟಮರ್ಗೆ. ನೀಟಾಗಿ ಕವರ್ ಮಾಡ್ಕೊಡ್ತೀವಿ. ಮನೆ ತಗೊಂಡ್ರೆ ಹೊಸ ಗಾಡಿ ತಂದ್ರ ಅಂತ ಕೇಳ್ಬೇಕು. ಶೋರೂಮ್ ಗಾಡಿಗೂ ನಮ್ ಗಾಡಿಗೂ ತಾಳೆ ಮಾಡಿ ನೋಡಿ, ಈಕ್ವಲ್ ಆಗಿರುತ್ತೆ. ಒಂದು 1% 2% ಕಮ್ಮಿ ಆಗ್ಬೋದು. ಬಟ್ 98% ಮ್ಯಾಚ್ ಮಾಡ್ತೀವಿ.
Okay sir, next sir.
ಇದು 2098. ಫೈನಲ್ ನಿಮ್ ಕೊಟ್ಟರೆ 93, 94 ಕೊಡ್ತೀನಿ ಸ್ನೇಹಿತರೆ.
Okay sir.
2,000 ಓಡಿದೆ. ಇದು 1 ಲಕ್ಷ ರೂಪಾಯಿ ಬೆಲೆ ಹೇಳ್ತಾ ಇರೋದು. 94, 95 ಮಾಡಿಸ್ಕೊಡ್ತೀನಿ. 5,000 ಕಿಲೋಮೀಟರ್ ಓಡಿದೆ.
5,000 kilometre.
Jupiter 125 cc. ಇದು ಡಬಲ್ ಹೆಲ್ಮೆಟ್ ಗಾಡಿ ಇದು.
Double.
Double helmet.
Okay sir.
ಸ್ನೇಹಿತರೆ, ಇದು 2024 ಮಾಡ್ಲು.
3200 ಕಿಲೋಮೀಟರ್ ಓಡಿದೆ.
3200 ಕಿಲೋಮೀಟರ್.
3200 ಕಿಲೋಮೀಟರ್ ಓಡಿದೆ. 84,000 ರೂಪಾಯಿ ಬೆಲೆ ಹೇಳ್ತಾ ಇರೋದು.
ಓಕೆ.
77, 78 ಈ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ ಸರ್.
Okay sir.
Jupiter 2018 ಮಾಡಲು, classic.
Okay sir.
Lady use ಮಾಡೋದು, ಬರೀ 10,000 ಓಡಿರೋದು.
10,000.
ಜೆನ್ಯೂನ್ 10,000 ಓಡಿರೋದು, 2018. ಓಕೆ, ಒಬ್ಬರೇ ಓನರ್ ಗಾಡಿ, ಫುಲ್ ನೀಟ್ ಆಗಿದೆ ಗಾಡಿ. ಈ ಗಾಡಿಗೂ ಗ್ಯಾರಂಟಿ ಕೊಡ್ತೀನಿ. ಬೆಲೆ ಹೇಳ್ತಾರೆ ಬಂದು 64,000 ರೂಪಾಯಿ. 57, 58,000 ತೊಗೊಂಬಂದು ಕೊಟ್ರೆ ಈ ಗಾಡಿ ತಗೊಂಡು ಹೋಗ್ಬೋದು ಸ್ನೇಹಿತರೆ. 40ರಿಂದ 50 ಕಿಲೋಮೀಟರ್ ಮೈಲೇಜ್ ಬರುತ್ತೆ.
Okay sir.
ಸ್ನೇಹಿತರೆ, ಡಿಯೋ. ಡಿಯೋ ಗಾಡಿಗೆ ತುಂಬಾ ಡಿಮ್ಯಾಂಡ್ ಇರೋ ವೆಹಿಕಲ್. 2019 ಮಾಡ್ಲು ಗಾಡಿ, ತುಂಬಾ ಚೆನ್ನಾಗಿದೆ. ಒರಿಜಿನಲ್ ಗಾಡಿ. ಬೆಲೆ ಹೇಳ್ತಾ ಇರೋದು 74. ವ್ಯಾಪಾರ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಆಗತ್ತೆ.
70ಯಿಂದ 71 ಈ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ.
ಓಕೆ ಸರ್, ಇದು ನಿಮ್ ಲೊಕೇಶನ್ ಎಲ್ಲಿ ಬರುತ್ತೆ?
ಆಕ್ಚುಲಿ ನಮ್ಮ ಲೊಕೇಶನ್ ಬಂದು ನಿಮಗೆ ವಿ ವಿ ಪುರಂ ಅಂತ ಕರೀತಾರೆ. ಇದು ಎಕ್ಸಾಕ್ಟ್ ಲೊಕೇಟ್ ಆಗಿರೋದು ಬಂದು ನಿಮಗೆ ಸಜ್ಜನ ಸರ್ಕಲ್, ಬಸಪ್ಪ ಸರ್ಕಲ್ ಮಿಡ್ಲಲ್ಲಿ. ಈ ಜಾಗನ ಪಾರ್ವತಿಪುರ ಅಂತ ಕರೀತಾರೆ. ಬಟ್ ವಿ ವಿ ಪುರಂ ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ನಿಮ್ಗೆ ಎಲ್ಲಾ ತರ. ನನ್ನ ಪ್ರಕಾರ ನಮ್ದೊಂದು ಸ್ಕ್ಯಾನರ್ ಇದೆ. ಆ ಸ್ಕ್ಯಾನರ್ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಸ್ಕ್ಯಾನ್ ಮಾಡಕ್ ಕೊಡ್ತೀವಿ. ಆ ಸ್ಕ್ಯಾನ್ ಮಾಡಿದ ತಕ್ಷಣ ಎಕ್ಸಾಕ್ಟ್ ಲೊಕೇಶನ್ ಸಿಗುತ್ತೆ. ನಿಮ್ಗೆ ಲ್ಯಾಂಡ್ ಮಾರ್ಕ್ ಬೇಕು ಅಂದ್ರೆ ನಿಮ್ಗೆ ನ್ಯಾಷನಲ್ ಕಾಲೇಜು, ಇಲ್ಲ ಲಾಲ್ ಬಾಗು, ಇಲ್ಲ KR market. KR market ಇಂದ 1 ಕಿಲೋಮೀಟರ್ ಆಗುತ್ತೆ. ನ್ಯಾಷನಲ್ ಕಾಲೇಜಿಂದ ಅರ್ಧ ಕಿಲೋಮೀಟರ್ ಆಗುತ್ತೆ. ಲಾಲ್ ಬಾಗ್ ಇಂದ 1 ಕಿಲೋಮೀಟರ್ ಆಗುತ್ತೆ. ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ ಇಂದ ಅರ್ಧ ಕಿಲೋಮೀಟರ್ನು ಇಲ್ಲ, ವಾಕಬಲ್ ಡಿಸ್ಟೆನ್ಸ್. 250 ಮೀಟರ್ ನಡ್ಕೊಂಡ್ ಬಂದ್ರೆ ನಮ್ಮ ಆಫೀಸ್ ಸಿಗುತ್ತೆ. ಪಾರ್ವತಿಪುರಂ ಎಂಟ್ರೆನ್ಸ್ ಮೈನ್ ಬಂದು ನಿಮಗೆ ಶ್ರೀ ಸಾಯಿ ಬೈಕ್ ಝೋನ್ ಅಂತ ಸರ್ಚ್ ಮಾಡಿ, ಗೂಗಲ್ ಸರ್ಚ್ ಮಾಡಿದ್ರೆ ಎಕ್ಸಾಕ್ಟ್ ಲೊಕೇಶನ್ ಸಿಗುತ್ತೆ. ನಮ್ಮ ಆಫೀಸ್ ಪಕ್ಕದಲ್ಲಿ ಈ ಬೋರ್ಡ್ ಇದೆ, ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಬುರ್ಗಲ್ ಮಠ ರೋಡ್ಗೆ ಹೋಗೋ ದಾರಿ ಅಂತ ಹಾಕಿದ್ದಾರೆ. ಅದು ಪಕ್ಕದಲ್ಲೇ ನಮ್ಮ ಆಫೀಸ್ ಬರೋದು. ನೋಡಿ, ಈ ರೋಡ್ ಹಿಂಗ್ ಬಂದು ಬೋರ್ಡ್ ಬರುತ್ತೆ. ಬೋರ್ಡ್ ಪಕ್ಕದಲ್ಲಿ ನಮ್ಮ ಆಫೀಸ್ ಬರುತ್ತೆ. ಸರಿನಾ? ಇಲ್ಲೇ ನಮ್ಮ ಲೊಕೇಶನ್ ಇರೋದು.
Okay sir.
ನಮ್ ಕಡೆಯಿಂದ ನಿಮ್ಗೆ ಒಂದು ಸ್ಕ್ಯಾನರ್ ಕೊಟ್ಟಿರ್ತೀವಿ. ಆ ಸ್ಕ್ಯಾನ್ ಮಾಡಿದ ತಕ್ಷಣ ನಮ್ಮ ಆಫೀಸ್ ಅಡ್ರೆಸ್, ನಮ್ಮ ಡೀಟೇಲ್ಸ್ ಎಲ್ಲ ಬರುತ್ತೆ. ಶ್ರೀ ಸಾಯಿ ಬೈಕ್ ಝೋನ್ ಅಂದ್ರೆ ಯಾರು ಬೇಕಾದ್ರೂ ನಿಮ್ಗೆ ಹೇಳ್ತಾರೆ. ಇಲ್ಲ, ನನ್ನ ಹೆಸರು ರಾಮ್ ಅಂತ, ರಾಮ್ ಆಫೀಸ್ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಸ್ನೇಹಿತರೆ, ಇವಾಗ ಗಾಡಿ ಬಗ್ಗೆ ಬರೋಣ. ಇದು 2018 ಮಾಡಲು, ಮೈಲೇಜ್ ಗಾಡಿ. ಸುಮಾರು ಜನ ಫೋನ್ ಮಾಡ್ತಾ ಇರ್ತೀರಾ, ಯಾವ್ದನ್ನ ಗಾಡಿ ಇದೆಯಾ ಅಂತ. 45ರಿಂದ 50,000 ರೂಪಾಯಿ ರೇಂಜಲ್ಲಿ ಗಾಡಿ ಬರುತ್ತೆ. 2018 ಮಾಡಲು, ಗಾಡಿ ಚೆನ್ನಾಗಿದೆ ಸ್ನೇಹಿತರೆ.
Okay sir.
ಸ್ನೇಹಿತರೆ, ಇದು 2019 ಮಾಡಲು ಸ್ಪ್ಲೆಂಡರ್ ಗಾಡಿ. 70, 72 ಕೊಡ್ತೀನಿ. ಬೆಲೆ ಹೇಳ್ತಾ ಇರೋದು ಬಂದು 78. 70, 72 ಆಗುತ್ತೆ ಫೈನಲ್. ಇದು TVS star city. 2017 ಮಾಡಲು, ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ. 48 ಹೇಳ್ತಾ ಇರೋದು, 42 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ, 42ಕ್ಕೆ.
Okay sir.
ಸ್ನೇಹಿತರೆ, 2021 ಮಾಡಲು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಎಲ್ಲ ಇದೆ. 72,000 ಹೇಳೋದು, 68ಕ್ಕೆ ಆಗುತ್ತೆ ಫೈನಲ್.
68ಕ್ಕೆ ಫೈನಲ್ ಆಗುತ್ತೆ.
ಇದು 2021ನೇ, ಇದು ಸೇಮ್ 68ಕ್ಕೆ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಪಲ್ಸರ್ 220 ಗಾಡಿ. ಇದು ಪಲ್ಸರ್ 220 ಮಾಡಲು, 2023 ಮಾಡಲು, ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ. 135 ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, 120 ಮೇಲೆ ಆಗುತ್ತೆ ಸ್ನೇಹಿತರೆ. NS 160. NS 160 ಮಾಡಲು, ಬೆಲೆ ಹೇಳ್ತಾ ಇರೋದು 1,15,000 ರೂಪಾಯಿ. ಫೈನಲ್ ನಿಮಗೆ 1,05,000 ರೂಪಾಯಿ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ಚೆನ್ನಾಗಿದೆ, ಬರೀ 9,000 ಕಿಲೋಮೀಟರ್ ಓಡಿದೆ.
Okay sir.
ಅಪಾಚಿ ಇದು. 65,000 ರೂಪಾಯಿ ಹೇಳ್ತಾ ಇರೋದು. 2020 ಮಾಡ್ಲು. 2020 ಮಾಡ್ಲು, 2018 ಮ್ಯಾನುಫ್ಯಾಕ್ಚರಿಂಗು, 2020 ರಿಜಿಸ್ಟ್ರೇಷನ್ ಗಾಡಿ ಇದು. 18,000 ಕಿಲೋಮೀಟರ್ ಓಡಿದೆ. ಅಪಾಚಿ 200 ಇದು. 65 ಹೇಳ್ತಾ ಇರೋದು, ಫೈನಲ್ 60 ಕೊಡ್ತೀನಿ ಸ್ನೇಹಿತರೆ.
ಫೈನಲ್ 60.
60,000 ರೂಪಾಯಿ ನಾನು ಗಾಡಿ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ. ಇದು ಥಂಡರ್ ಬರ್ಡ್. ಬರೀ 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 14,000 ಕಿಲೋಮೀಟರ್ ಓಡಿದೆ. ಒಬ್ಬರೇ ಓನರ್, ಇನ್ಶೂರೆನ್ಸ್ ಎಲ್ಲ ಇದೆ. ಗಾಡಿ ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 85,000 ರೂಪಾಯಿ. ಫೈನಲ್ ವ್ಯಾಪಾರ ಆದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಗೌರ್ಮೆಂಟ್ ಅಫಿಷಿಯಲ್, HAL employee use ಮಾಡಿರೋ ಗಾಡಿ. ತುಂಬಾ ಚೆನ್ನಾಗಿದೆ ಗಾಡಿ, ಒರಿಜಿನಲ್ ಗಾಡಿ.
ಓಕೆ.
ನೀಟ್ ಆಗಿದೆ.
Thank you sir.